ಮೂಡಾದಲ್ಲಿ ಸೈಟ್ಗಳನ್ನು ನಿಯಮ ಬಾಹಿರವಾಗಿ ತಗೊಂಡಿದ್ದಾರೆ ಅನ್ನೋದು.
ನೋಡಿ, ಮುಖ್ಯಮಂತ್ರಿಯವರು ಅದಕ್ಕೆ ನಿನ್ನೆನೆ ಹೇಳಿದ್ದಾರೆ, ಬಹುಶಃ ನಿನ್ನೆ ನಮ್ಮ ಪೊನ್ನಣ್ಣ ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಖ್ಯಮಂತ್ರಿ ಅವ್ರದ್ದು ಅದ್ರಲ್ಲಿ ಯಾವುದೇ ರೀತಿಯ ತಪ್ಪು ಎಲ್ಲೂ ಕೂಡ ಇಲ್ಲವೇ ಇಲ್ಲ, ಆಯಿತಾ. ಅವರ ಮೂರು ಎಕರೆಯನ್ನು ಅನಧಿಕೃತವಾಗಿ ಮೂಡ ಅವರು ಅಲ್ಲಿ ಅತಿಕ್ರಮಣ ಮಾಡಿ ಲೇಔಟ್ ಮಾಡಿಬಿಟ್ಟಿದ್ದಾರೆ, ಪಾರ್ಕು ಲೇಔಟ್ ಎಲ್ಲ ಸೈಟ್ಗಳೆಲ್ಲ ಮಾಡಿಬಿಟ್ಟಿದ್ದಾರೆ. ಇವರ ಮೂರು ಎಕರೆ ಇವ್ರದ್ದು ಇವ್ರ ಜಾಗದಲ್ಲಿ ಹೋಗಿ ಅಕ್ವಿಸಿಷನು ಆಗಿಲ್ಲ, ಅಕ್ವಿಸಿಷನ್ ಆಗದೇ ಇರುವಂಥ ಸ್ಥಳದಲ್ಲಿ ಇವ್ರ ಜಾಗದಲ್ಲಿ ಮಾಡಿಬಿಟ್ಟಿದ್ದಾರೆ. ಸೊ ಮುಖ್ಯಮಂತ್ರಿಯವರು ಅವ ಆ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು, ಅವಾಗ ಅವರೊಂದು ಪಾಲಿಸಿ ಪ್ರಕಾರ ಮುಖ್ಯಮಂತ್ರಿ ಅದೇನು ಒಪ್ಕೊಳ್ಬೇಕಾಗಿರ್ಲಿಲ್ಲ ಫಿಫ್ಟಿ ಫಿಫ್ಟಿಯಲ್ಲಿ. ಯಾಕಂದರೆ ಮೂರು ಎಕರೆ ಅಂದರೆ ಮೂರು ಎಕರೆನೇ ಕೊಡಬೇಕು ಅವರು. ಈಗ ಕೊಟ್ಟಿರೋದು ಎಷ್ಟು? ಒಂದು ಎಕರೆಗಿಂತ ಕಮ್ಮಿ. ಅದರಿಂದ ಅದು ಅವ್ರ ಸರ್ಕಾರ ಇದ್ದಾಗ ಆಗಿರುವಂಥದ್ದು. ಈಗ ಮುಖ್ಯಮಂತ್ರಿ ನಿನ್ನೆ ಹೇಳಿದಾರಲ್ಲ, ಸ್ಪಷ್ಟವಾಗಿ ಹೇಳಿದಾರಲ್ಲ, ಆಯಿತು ನನಗೆ ಇದು ಇದು ಬೇರೆ ಪರಿಹಾರ ಕೊಡಿ. ಮುಖ್ಯಮಂತ್ರಿ ಆಗಿದ ತಕ್ಷಣ ಜಾಗ ಬಿಟ್ಕೊಡ್ಬಿಡ್ಬೇಕು ಅವರು. ಈಗ ನಿಮ್ಮ ಜಾಗ ಯಾರಾದ್ರೂ ಬಂದು ಅತಿಕ್ರಮಣ ಮಾಡಿದ್ರೆ ನೀವು ಬಿಟ್ ಹಾಗೆ ಬಿಟ್ಬಿಡ್ತೀರಾ? ಬಿಡೋದಿಲ್ಲ. ಅದು ಅವರ ಶ್ರೀಮತಿಯವ್ರ ಜಾಗ, ಅದಕ್ಕೋಸ್ಕರ ಅವ್ರದ್ದು ಸರ್ಕಾರ ಮೂಡನೇ ಒಪ್ಕೊಂಡಿತ್ತೆ ಹಿಂದೆನೆ, ನಮ್ ನಾವು ತಪ್ಪು ಮಾಡಿದ್ದೀವಿ ಅಂತ ಅವರು ಒಪ್ಕೊಂಡು ಅವರು ಇವ್ರಿಗೆ ಇಲ್ಲದ ಮುಖ್ಯಮಂತ್ರಿ ಕೋರ್ಟ್ಗೆ ಹೋಗ್ಬೇಕು. ಆ್ಯಕ್ಚುಲಿ ಹೆಂಗೆ ನೋಡೋಕೆ ಹೋದ್ರೆ ಕೋರ್ಟ್ಗೆ ಹೋಗ್ಬಿಟ್ಟು ನೀವು ನನಗೆ ನನ್ನ ಅತಿಕ್ರಮಣ ಮಾಡಿದ್ದೀರಾ, ನನ್ನ ಜಾಗದಲ್ಲಿ ನೀವು ಬಂದು ಸೈಟ್ ಮಾಡಿದ್ದೀರಾ, ನನಗೆ ಪೂರ್ತಿ ನನ್ನ ಜಾಗ ವಾಪಸ್ ಕೊಡಿ ಅಂತ ಕೇಳಬೇಕು ಆ್ಯಕ್ಚುಲಿ, ಅಲ್ವಾ? ಆದರೂ ಅವ್ರು ಒಪ್ಕೊಂಡಿದ್ರು ಹೋದ್ಸಲ. ಏನೇ ಮುಂದೆ ಏನು ತೀರ್ಮಾನ ಮಾಡ್ತಾರೆ ಅವ್ರು ಮಾಡ್ತಾರೆ, ಅದರಲ್ಲಿ ಭ್ರಷ್ಟಾಚಾರ ಎಲ್ಲಿ ಬರ್ತದೆ?
ಅದೇ, ಆದರೆ ಬಿಜೆಪಿಯವರು ಅದನ್ನೇ.
ಪ್ರಶ್ನೆನೇ ಇಲ್ಲ. ಬಿ ಜೆ ಪಿಯವ್ರು ನಾವು ಅವ್ರ ಕತೆಗಳು ತೆಗೆದ್ರೆ ಈಗ ಗೊತ್ತಾಗ್ತದೆ ಮೂಡದಲ್ಲಿ, ಯಾಕೆ ಎಲ್ಲ ಅವ್ರ ಕಾಲದಲ್ಲಿ ಆಗಿರೋದು. ಸೊ ಮೂಡದಲ್ಲಿ ಏನೇನಾಗಿದೆ ಅದೆಲ್ಲ ಅವ್ರ ಕಾಲದಲ್ಲಿ ಆಗಿರುವಂಥದ್ದು. ಅದು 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 ಹೊರಗೆ ಬಂದರೆ ಗೊತ್ತಾಗ್ತದೆ. ಆ್ಯಕ್ಚುಲಿ ಫಿಫ್ಟಿ ಫಿಫ್ಟಿಯಲ್ಲಿ ಏನು ಮಾಡಿದ್ರು ಅದನ್ನು ಕೂಡ ನಮ್ಮ ಸರ್ಕಾರನೇ, ನಮ್ಮ ಯು ಡಿ ಮಿನಿಸ್ಟರ್ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಇಂಥದ್ದೆಲ್ಲ ಅಲಾಟ್ಮೆಂಟ್ ಮಾಡಿರೋದು ತಪ್ಪು ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ದಾರೆ ಹೋದ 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 ವರ್ಷನೇ, ಆಯಿತಾ? ಸೊ ನೋಡೋಣ ಮುಂದೆ. ಹ್ಞೂ, ಓಕೆ.